ಸರ್, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಸರ್?
Always sir Gilli.
ತಿಪಟೂರಿನ ಜನತೆಯ ಪರವಾಗಿ ನಿಮ್ಮೆಲ್ಲರ ಓಟು
ಗಿಲ್ಲಿಗೆ ಸರ್.
ಗಿಲ್ಲಿ, ರಕ್ಷಿತಾ ಚೆನ್ನಾಗ್ ಆಡು, ಕಪ್ ಗೆದ್ಕೊಂಬ.
ಹಾ.
ಮನಸ್ಪೂರ್ವಕ ಹೇಳ್ತಾ ಇದೀವಿ, ಗಿಲ್ಲಿ ನಟ ಗೆದ್ದು ಬರ್ಲಿ.
ಹಾ. ಗೆದ್ದು ಬರ್ಲಿ. ನೀವು ಜಿಯೋ ಹಾಟ್ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದೀರಾ ಮೇಡಮ್?
ಹಾ, ಆಗ್ತಾ ಇದ್ವಿ.
ಯಾರಿಗೆ ಹಾಕ್ತಾ ಇದೀರಾ ಮೇಡಮ್?
ಗಿಲ್ಲಿಗೆ.
ಗಿಲ್ಲಿ ಗೆದ್ದು ಬಾ, ನೀನು ಒಳ್ಳೆ ಸ್ಪರ್ಧಿಯಾಗಿ ಬೆಳೀತಾ ಇದೀಯಾ.
ಹ್ಮ್ ಹ್ಮ್
ಸೊ ಕರ್ನಾಟಕದಲ್ಲಿ ನಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಹವಾ ಇದೆ.
ಸರ್ ನಮಸ್ತೆ.
ಹೌದು ಸರ್.
ಸರ್ ನಿಮ್ಮ ಹೆಸರು?
Siddhartha.
Siddharth sir, Kannada Bigg Boss ಕಾರ್ಯಕ್ರಮ ನೋಡ್ತೀರಾ ಸರ್?
ಹೌದು, ನೋಡ್ತೀವಿ ಇವ್ರೆ.
ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮನೋರಂಜನೆ ನೀಡ್ತಾ ಇದೆ ಎಲ್ರಿಗೂ?
ಆ, ಚೆನ್ನಾಗಿದೆ ಸರ್. ಈ ಸರಿ ಸೀಸನ್ ತುಂಬಾ ಚೆನ್ನಾಗಿದೆ.
ಹಾ ಹಾ
ನಾವು ಮೊದಲನೇ ಸೀಸನ್ ಏನೋ ಫಾಲೋ ಮಾಡ್ಕೊಂಡ್ ಬಂದಿದೀವಿ.
ಓಕೆ
ಸೊ ಹಂಗಾಗಿ ಈ ಸೀಸನ್ ಎಲ್ಲಾ ಸೀಸನ್ ನೋಡ್ಕೊಂಡ್ ಬಂದಿರೋದ್ರೆ ಇದು ಒಂಥರ ಡಿಫ್ರೆಂಟ್ ಆಗಿದೆ ಸರ್. ಸೀಸನ್ ಇದು ತುಂಬಾ ಚೆನ್ನಾಗಿದೆ
ಸರ್. ನಮ್ಮ ಅಕ್ಕವ್ರು ಹೇಳಿದ್ರು ಈ ಬಾರಿಯ ಸೀಸನ್ ನಲ್ಲಿ ಒಬ್ಬರು ಕಂಟೆಸ್ಟೆಂಟ್ ಈಗ ಹನ್ನೆರಡು ಸೀಸನ್ ಅಲ್ಲಿ ಏನಿದ್ರು ಅದೆಲ್ಲ ಈ ಸೀಸನ್ ಅಲ್ಲಿ ನೋಡ್ಬೋದು ಅಂತ ಹೇಳ್ತಾರೆ.
ಹಾ ಹಾ ಹಾ
ಇದು ಎಷ್ಟು ಸತ್ಯ ಸರ್?
ಆ ತರ ಏನಿಲ್ಲ ಸರ್. ಪ್ರತಿಯೊಂದು ಸೀಸನ್ ಪ್ರತಿಯೊಂದು ಪ್ರತಿಯೊಂದು ಎಲಿಮೆಂಟ್ ಅಲ್ಲಿ ಪ್ರತಿಯೊಂದು ಗೇಮ್ ಅಲ್ಲೂ ಸಹ ಡಿಫ್ರೆಂಟ್ ಆಗಿದೆ.
ಹೌದು.
ಸೊ ಹಂಗಾಗಿ ಈ ಸೀಸನ್ ಅಲ್ಲಿ ಅದು ರಿಪೀಟ್ ಆಗ್ತಾ ಇಲ್ಲ.
ಹ್ಮ್ ಹೌದು.
ಸೊ ಹೊಸ ಹೊಸ ಕಂಟೆಂಟ್ ಇದೆ, ಹೊಸ ಹೊಸ ಸ್ಪರ್ಧಿಗಳಿದ್ದಾರೆ. ಹಾಗಾಗಿ ಇದು ತುಂಬಾ ಡಿಫ್ರೆಂಟ್ ಆಗಿ ಇದೆ ಸರ್.
ಸರ್, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು sir?
Always sir Gilli.
Sir, ಇಡೀ ಕರ್ನಾಟಕನೇ ಗಿಲ್ಲಿ ಅಂತ ಇದಲ್ಲ, ಸುದೀಪ್ ಸರ್ ಒಂದು ಮಾತು ಹೇಳಿದ್ರು, ಈ ಬಿಗ್ ಬಾಸ್ ನ ಅರ್ಥ ಮಾಡ್ಕೊಂಡಿರೋದು ಗಿಲ್ಲಿ ಒಬ್ಬ ಬಿಟ್ರೆ ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು.
ಖಂಡಿತ ಸರ್, ಖಂಡಿತ.
ಅದೇ ಸತ್ಯ.
ಅವನ್ಗೆ ಯಾವ ಅವ್ನ್ ಯಾವ ಟೈಮಿಂಗ್ ಅಲ್ಲಿ ಕಾಮಿಡಿ ಮಾಡ್ಬೇಕು, ಯಾವ ಟೈಮಿಂಗ್ ಅಲ್ಲಿ ಯಾರನ್ನ ಟ್ರಿಗರ್ ಮಾಡ್ಬೇಕು, ಯಾವ ಟೈಮಿಂಗ್ ಅಲ್ಲಿ ಯಾವ ಪಾಯಿಂಟ್ ಎತ್ತಿ ಮಾತಾಡ್ಬೇಕು, ಸೊ ಯಾರನ್ನ ಟಚ್ ಮಾಡಿದ್ರೆ ಏನು ವಿಷಯ ಸಿಗುತ್ತೆ, ಸೊ ಅವ್ನಿಗೆ ಚೆನ್ನಾಗ್ ಗೊತ್ತು.
ಹ ಮಾತಾಡ್ಬೇಕು. ಹೌದು.
ಅವನ ಯಾರನ್ನ ಯಾವಾಗ ಎಲ್ಲಿ ಸಪೋರ್ಟ್ ಮಾಡ್ಬೇಕು, ಯಾರಿಗೆ ಎಲ್ಲಿ ಉತ್ತರ ಕೊಡ್ಬೇಕು, ಪ್ರತಿಯೊಂದನ್ನು ನೀಟಾಗಿ ಅನಲೈಸ್ ಮಾಡಿದಾನೆ ಸರ್ ಅವನು.
ಹ ಹ ಹ ಮಾಡಿದಾನೆ.
ಹೌದು ಹೌದು ಹೌದು.
ಹಾ, ಅವ್ನು ಹೇಳ್ತಾನಲ್ಲ ಸರ್, ಹನ್ನೊಂದು ಸೀಸನ್ ನೋಡ್ಕೊಂಡ್ ಬಂದಿದ್ದೀನಿ, ಅದೆಲ್ಲ ನಾನ್ ನೋಡ್ಕೊಂಡು ಬಂದ್ಮೇಲೆ ನಿಮ್ಗೆ ಯಾರು ಇಷ್ಟ ಅಂತಂದು ಕೇಳ್ತಾರೆ ಸುದೀಪ್ ಸರ್. ಅದಕ್ಕೆ ನಾನು ಪ್ರಥಮ್ ಮತ್ತೆ ಹನುಮಂತಣ್ಣ ಇಬ್ರನ್ನ ನೋಡ್ಕೊಂಡು.
ಸರ್, ಈ ಪ್ರಥಮ್ ಏನಾಗಿದ್ರು ಅಂದ್ರೆ ಅವ್ರು ಒಳ್ಳೆ ಮಾತುಗಾರ ಆಗಿದ್ರು.
ಹಾ
ಸೊ ಹನುಮಂತನಲ್ಲಿ ಏನಿತ್ತು ಅಂದ್ರೆ ಇನ್ನೋಸೆನ್ಸ್ ಅನ್ನೋದಿತ್ತು ಅನ್ನೋ.
ಇನ್ನೊಂದು ಆಡ್ ಆಡ್ ಆಡ್ಗಾರಿಕೆ.
ಹೌದು, ಅಲ್ಲ ಇನ್ನೋಸೆನ್ಸ್ ಇತ್ತು, ಬಟ್ ಹಾಡುಗಾರಿಕೆ ಕಲೆ ಇತ್ತು.
ಹೌದು
ಈ ಪ್ರಥಮಲ್ಲಿ ಮಾತು ಅನ್ನೋದಿತ್ತು.
ಹೌದು.
Pratham same as it is same. ಈಗ ಯಾರನ್ನ ಎಲ್ಲಿ ಟ್ರಿಗರ್ ಮಾಡ್ಬೇಕು, ಯಾರು ಯಾವ ಪಾಯಿಂಟ್ ಇತ್ತು ಎಲ್ಲಿ ಮಾತಾಡ್ಬೇಕು, ಅವ್ನು ನೀಟಾಗಿ ಗೊತ್ತಿತ್ತು.
ಹಾ ಹಾ ಮಾತಾಡ್ಬೇಕು. ಹೌದು.
ಸೊ ಹಾಗಾಗಿ ಅವನ ಪ್ರಥಮ್ನ ಪ್ರಥಮ್ ಫಿಫ್ಟಿ ಪರ್ಸೆಂಟ್ ಇನ್ನೋಸೆನ್ಸ್ ಏನಿದೆ ಹನುಮಂತ ಲಾಸ್ಟ್ ಸೀಸನ್ ಹನುಮಂತು ಅಂತ ಏನಿದ್ರು ಕಂಟೆಸ್ಟೆಂಟ್, ಅವ್ರ ಇನ್ನೋಸೆನ್ಸ್ ಏನಿತ್ತು, ಸೊ ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾನೆ ಸರ್ ಅವನು.
ಹ್ಮ್ ಹಾ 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 ಹೌದೌದು, ಹಾವೇರಿ. ಹ್ಮ್ ಹ್ಮ್ ಮಾಡ್ಕೊಂಡವನೆ, ತಪ್ಪೇನಿಲ್ಲ.
ತಪ್ಪೇನಿಲ್ಲ, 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 ಆ, ತಪ್ಪೇನಿಲ್ಲ, ತಪ್ಪೇನಿಲ್ಲ.
ಅದು ಅದನ್ನು ಕೂಡ ಹೇಳಿದ್ರು, ತಪ್ಪೇನಿಲ್ಲ. ಹಾ ಅಂತಂದೆ. ಸರ್, ಜಿಯೋ ಹಾಟ್ಸ್ಟಾರ್ ಓಟ್ ಹಾಕ್ತಾ ಇದ್ರ ಸರ್?
ಹೌದು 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 Sir, always Gilli.
ಯಾರಿಗೆ sir? Always Gilli. ನಿಮ್ಮ ತಿಪಟೂರಿನ ಜನತೆಯ ಪರವಾಗಿ ನೀವು ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಗಿಲ್ಲಿ ಗೆದ್ದು ಬಾ, ನೀನು ಒಳ್ಳೆ ಸ್ಪರ್ಧಿಯಾಗಿ ಬೆಳೀತಾ ಇದೀಯಾ.
ಹ್ಮ್ ಹ್ಮ್
ಸೊ ಕರ್ನಾಟಕದಲ್ಲಿ ನಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಹವಾ ಇದೆ.
ಸರ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಸರ್?
ಹಾ, ನೋಡ್ತೀವಿ ಸರ್.
ಹೇಗ್ ಬರ್ತದೆ ಕಾರ್ಯಕ್ರಮ?
ಸೂಪರ್ ಬರ್ತದೆ
ಹಾ, ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಸರ್. ನಮಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ.
ಹಾ ಹಾ
ಅವನ ಎಂಟರ್ಟೈನ್ಮೆಂಟ್ ಆಗ್ಲಿ, ಅವನ ಕಾಮಿಡಿನೇ ಆಗ್ಲಿ, ಮತ್ತೆ ಅವನು ಒಂದು ಯಾವ್ದೇ ಒಂದು ವಿಚಾರದಲ್ಲಿ ಆಗ್ಲಿ ಅವನು ಸ್ಟ್ಯಾಂಡ್ ತಗೊಂತಾನೆ, ಅದು ತುಂಬಾ ಇಷ್ಟ ಆಗುತ್ತೆ ನಮಗೆ.
ಹಾ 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 ಗಿಲ್ಲಿಗೆ.
ಹಂಗಾಗಿ ನಮ್ಮ ಓಟು ಗಿಲ್ಲಿಗೆ. ಹಾ
ಹಾ ಸರ್, ಜಿಯೋ ಹಾಟ್ಸ್ಟಾರ್ ಓಟ್ ಹಾಕ್ತಾ ಇದ್ದೀರಾ?
ಹಾ ಓಟ್ ಹಾಕಿದೀವಿ ಸರ್.
ಹಾ ಸರ್, ಅಶ್ವಿನಿ ಮೇಡಮ್ ಮತ್ತೆ ಗಿಲ್ಲಿ ಅವರಿಗೆ ಕಾಂಬಿನೇಷನ್ ಹೇಗಿದೆ?
ಕಾಂಬಿನೇಷನ್ ಚೆನ್ನಾಗಿದೆ, ಬಟ್ ಆದ್ರೆ ನಮಗೆ ಗಿಲ್ಲಿನೇ ಇಷ್ಟ ಸರ್. ಆದ್ರೆ ಹಾ
ಹೌದಾ? ಆ, ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟು ಹಾ ಹಾಗೇನೆ ತಿಪಟೂರಿನ ಜನತೆಯ ಪರವಾಗಿ ನಿಮ್ಮೆಲ್ಲರ ಓಟು ಜೈ ಈ ಬಾರಿ ಕಪ್ಗೋ Oh thank you so much sir.
ಗಿಲ್ಲಿಗೆ ಸರ್. ಹಾ ಹಾ ಗಿಲ್ಲಿಗೆ ಸರ್. ಗಿಲ್ಲಿ ಗಿಲ್ಲಿದೆ. Thank you sir.
ಸ್ವಾಮಿಗಳ ನಮಸ್ತೆ.
ನಮಸ್ತೆ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಗಳೇ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಸ್ವಾಮಿಗಳೇ?
ನೋಡ್ತೀವಿ ಸ್ವಾಮಿಗಳೇ, ಮಾಲೆ ಹಾಕಕ್ಕಿಂತ ಮುಂಚೆ ನೋಡ್ತಾ ಇದ್ವಿ, ಇವಾಗ ನೋಡ್ತಾ ಇಲ್ಲ.
ಹಾ ಹಾ ಸ್ವಾಮಿಗಳೇ. ಹಾ ಸ್ವಾಮಿಗಳೇ, ಈಗ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಫೈನಲ್ ಹಂತಕ್ಕೆ ಬಂದಿದೆ.
ಹ್ಮ್
ಆ, ಈ ಒಂದು ಫೈನಲ್ ಹಂತದಲ್ಲಿ ನಿಮಗೆ ಟಾಪ್ ಫೈವ್ ಯಾರು ಇರ್ಬೇಕಂತ ಆಸೆ ಇದೆ ಸ್ವಾಮಿಗಳೇ?
ಟಾಪ್ ಫೈವ್ ಆದ್ರೆ ಅಶ್ವಿನಿ ಅವ್ರು ಇರ್ಬೇಕು, ಟಾಪ್ ಒನ್ ಆದ್ರೆ ಗಿಲ್ಲಿ ಅವ್ರು ಇರ್ಬೇಕು, ಟಾಪ್ ಟೂ ಅಲ್ಲಿ ರಕ್ಷಿತಾ ಇರ್ಬೇಕು,
ಹಾ ಆಮೇಲೆ ಅದ್ರ ಜೊತೆಗೆ ಗಿಲ್ಲಿ ಯಾರು ಇರ್ಬೇಕು, ರಕ್ಷಿತಾ ಇರ್ಬೇಕು. ಫೋರ್ ಅಲ್ಲಿ ಸ್ವಾಮಿಗಳೇ?
ಫೋರ್ ಅಲ್ಲಿ ರಘು.
ರಘು. ಹಾ ಸ್ವಾಮಿಗಳೇ, ಆ, ನೀವು ಜಿಯೋ ಹಾಟ್ಸ್ಟಾರ್ ಅಲ್ಲಿ ವೋಟ್ ಹಾಕ್ತಿದ್ದೀರಾ ಸ್ವಾಮಿಗಳೇ ಮೊದ್ಲಿಗೆ?
ಹಾಕ್ತಾ ಇದೀವಿ, ತೊಂಬತ್ತೊಂಬತ್ತು ಹಾಕ್ತಾನೆ ಇರ್ತೀವಿ ಪ್ರತಿ ವಾರ.
ಹಾಕ್ತಾನೆ ಇರ್ತೀರಾ ಸ್ವಾಮಿಗಳೇ?
ಈಗ ಒಂದ್ ಎರಡ್ ಮೂರು ವಾರದಿಂದ ಹಾಕಿಲ್ಲ ಅಷ್ಟೇ.
ಹಾಕಿಲ್ಲ ಸ್ವಾಮಿಗಳೇ. ಆ ಹಾಗೇನೆ ಈ ಒಂದು ಆ, ಕಾರ್ಯಕ್ರಮನ ಸುದೀಪ್ ಸರ್ ಹೇಗೆ ನಡ್ಸ್ಕೊಡ್ತಾರೆ ಸ್ವಾಮಿಗಳೇ?
ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ, ನಾವು ಅವ್ರ ಅಭಿಮಾನಿ.
Thank you ಸ್ವಾಮಿಗಳೇ. ಹಾಗೇನೆ ನಿಮ್ಮ ತಿಪಟೂರಿನ ಜನತೆ ಪರವಾಗಿ ಆ, ಗಿಲ್ಲಿ ನಟನ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸ್ವಾಮಿಗಳೇ?
ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ, ಹಂಗೆ ಆಡಿ ಗೆಲ್ಲಿ.
ಹ್ಮ್ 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 ಆ, ನಿನ್ನೆ ಕೂಡ ಒಂದು ಎಪಿಸೋಡ್ ನಡೀತು ಸ್ವಾಮಿಗಳೇ. ಆ, ಅದ್ರಲ್ಲೂ ಕೂಡ ಸುದೀಪ್ ಸರ್ ಹಾಗೆ ಹೇಳಿದ್ರು, ಈ ಒಂದು ಬಿಗ್ ಬಾಸ್ ನ ಅರ್ಥ ಮಾಡ್ಕೊಂಡಿರೋದು ಗಿಲ್ಲಿ ನಟ ಒಬ್ಬ ಬಿಟ್ರೆ ಇನ್ ಯಾರಿಲ್ಲ ಅಂತ. ಇದ್ರ ಬಗ್ಗೆ ನೀವ್ ಹೇಳಕ್ ಇಷ್ಟಪಡ್ತೀರಾ ಸ್ವಾಮಿಗಳೇ?
ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಜನಗಳು ಹೇಳ್ತಾರೆ, ಅದನ್ನ ಕೇಳ್ತೀವಿ.
ಹಾ ಸ್ವಾಮಿಗಳೇ, ಕೇಳ್ತಿದ್ದೀರಾ?
ಆ ವಿಡಿಯೋಗಳೆಲ್ಲ ನೋಡಿಲ್ಲ ಇನ್ನು,
ಹಾ ಸ್ವಾಮಿಗಳೇ. ಆ ಹಾಗೇನೆ ನೀವು ಶಬರಿಮಲೆಗೆ ಹೋಗ್ತಾ ಇದ್ದೀರಾ. ಆ ನಿಮ್ಮ ಒಂದು ಸ್ವಾಮಿ ಶರಣಮ್ಮ ಅಯ್ಯಪ್ಪ ಸ ಆ, ಒಂದು ಆಶೀರ್ವಾದ ಗಿಲ್ಲಿ ಮೇಲೆ ಇರ್ಲಿ ಅಂತ ಕೇಳ್ಕೊತೀವಿ ಸ್ವಾಮಿಗಳೇ.
ಈಗ್ಲೇ ಕೇಳ್ಕೊಂತೀವಿ ಸ್ವಾಮಿಗಳೇ ಮಠದಲ್ಲಿ.
ಹಾ ಆಯ್ತು ಆಯ್ತು ಸ್ವಾಮಿಗಳೇ, ಧನ್ಯವಾದಗಳು ಸ್ವಾಮಿಗಳೇ. ಅಕ್ಕ ನಮಸ್ತೆ.
ನಮಸ್ತೆ.
ಅಕ್ಕ ನಿಮ್ಮ ಹೆಸರು?
ರಾಣಿ.
ರಾಣಿಯಮ್ಮ. ಆ, ಈ ಕನ್ನಡ ಬಿಗ್ ಬಾಸ್ ನೋಡ್ತೀರಮ್ಮ?
ಹ್ಞೂ, ನೋಡ್ತೀವಿ.
ಈ ಬಿಗ್ ಬಾಸ್ ಏನಕ್ಕೋಸ್ಕರ ನೋಡ್ತೀರಮ್ಮ?
ನಮ್ಗೊಂದು ಖುಷಿ.
ಆ ಯಾನ್ ಕಂಡ್ರೆ ಖುಷಿ ಅಮ್ಮ?
ಗಿಲ್ಲಿ.
ಗಿಲ್ಲಿ ಕಂಡ್ರೆ ಯಾಕಮ್ಮ ಖುಷಿ?
ನಮ್ಗೆ ಅವ್ರ ಮನೆ ಮಗ ಇದ್ದಂಗೆ, ಬಡವ ಅವನು ಆಗ್ಬೇಕು, ಮುಂದುವರಿಬೇಕು.
ವಾ ಹಾ ಆಗ್ಬೇಕು, ಹಾ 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 ಮುಂದೆ ಬರ್ಬೇಕು.
ಇರೋ ಅಂಥವ್ರು ಬೇಡ ನಮಗೆ, ಬಡವರು ಮುಂದೆ ಬರ್ಬೇಕು. ಹ್ಞೂ.
ಆ ಅಶ್ವಿನ್ ಮೇಡಮ್ ಅವರು, ಆ ಧನುಷ್, ಆ ಕಾವ್ಯ, ಯಾರು ಬೇಡ ನಿಮಗೆ, one and only Gilli.
ಬೇಡ ಸರ್ ನಮಗೆ, ಬೇಡ ಬೇಡ. Gilli. ಹ್ಞೂ,
ಆ, ಈ ಬಾರಿ ಗಿಲ್ಲಿ ಗೆಲ್ತಾರಮ್ಮ?
ಗೆಲ್ತಾರೆ.
ಆ ಆ, ಈ ಸರಿ ಕಪ್ ಗೆಲ್ಲೋದಕ್ಕೆ ಗಿಲ್ಲಿ ಅವರಿಗೆ
ಗಿಲ್ಲಿ ಇಲ್ಲ ಶಿವಳು ಆ ಹುಡುಗಿ ಅಂತದ್ದು ಇನ್ನೊಂದು ಆ, ಅಲ್ಲ ಚಿಕ್ಕದು.
ಅಶ್ವಿನಿ ಗೌಡ, ರಾಕ್ಷಿತಾ, ರಕ್ಷಿತಾ.
ಹ್ಞೂ, ರಕ್ಷಿತಾ. ಎರಡನೇ ಅವ್ರು ಬರ್ಬೇಕು.
ಹಾ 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 ಆ ಒಟ್ಟಾರೆಯಾಗಮ್ಮ ನಿಮ್ಮ ಆ, ತಿಪಟೂರಿನ ಜನತೆಯ ಪರವಾಗಿ ಆ, ಗಿಲ್ಲಿ ನಟನಿಗೆ ಹಾಗೆ ರಕ್ಷಿತಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ.
ಮುಂದೆ ಬರ್ಬೇಕು ಅವರು ಬಡವರು.
ಹ್ಮ್. ಹ್ಮ್ ಹಾ, ಗೆದ್ದು ಬರ್ಲಿ ಅಂತ ಹೇಳಮ್ಮ.
ಗೆದ್ದು ಬರ್ಲಪ್ಪ.
ಇರಿ, ಇನ್ನ ಇಂಟ್ರಿ ಕಲ್ತೀನಿ. ಆ ರಕ್ಷಿತಾ ಮತ್ತೆ ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಗಿಲ್ಲಿ, ರಕ್ಷಿತಾ ಚೆನ್ನಾಗಿ ಆಡು, ಕಪ್ ಗೆದ್ಕೊಂಬಾ.
ಹಾ. ವಾ, ಸೂಪರ್ ಅಮ್ಮ. ನಮಸ್ತೆ ಮೇಡಮ್.
ನಮ್ ನಮಗೆ ಗಿಲ್ಲಿ ಗೆಲ್ಬೇಕು.
ಮೇಡಮ್, ಇನ್ನ ನಾನು ಪ್ರಶ್ನೆ ಕೇಳಿಲ್ಲ, ಆಲ್ರೆಡಿ ಗಿಲ್ಲಿಗೆ ಹೋಗ್ಬಿಟ್ರಲ್ಲ.
ಯಾಕೆಂದ್ರೆ ನಮಗೆ ಅದು ಗೊತ್ತಿರೋದೇ ಒಂದು ಗಿಲ್ಲಿ ಗೆಲ್ಬೇಕಷ್ಟೇ.
ಅದೇ ಅವ್ನ
ಗಿಲ್ಲಿ ಎಲ್ಲ ಗೆಲ್ಬೇಕು ಅಂತ.
ಆ- ಆ-
ಎಂಟರ್ಟೈನ್ಮೆಂಟ್, ಕಾಮಿಡಿ, ಆಮೇಲೆ ಅವ್ನ ಆಡೋ ಸ್ಟ್ರಾಟಜಿ ಎಲ್ಲ ನಮಗ್ ತುಂಬಾ ಇಷ್ಟ. ಹಂಗಾಗಿ ಗಿಲ್ಲಿ ಗೆಲ್ಬೇಕು.
ಇಲ್ಲಿ ನೋಡಿ, ತಿಪ್ಟೂರಲ್ಲಿ ನಾನೇನೋ ಪ್ರಶ್ನೆನೇ ಕೇಳಿಲ್ಲ, ಆಲ್ರೆಡಿ ಅವ್ರು ಗಿಲ್ಲಿ ಅಂತ ಹೇಳಿಬಿಟ್ರೆ ನಾನು ಇನ್ನೇನ್ ಪ್ರಶ್ನೆ ಕೇಳಿ? ಆದ್ರೂ ಬಿಡಲ್ಲ, ಪ್ರಶ್ನೆ ಕೇಳ್ತೀನಿ.
ಬಂದಿದ್ದೆ ಫಸ್ಟ್ ಗಿಲ್ಲಿ, ಹಂಗಾಗಿ ಗಿಲ್ಲಿ ಅಂತ ಹೇಳಿದ್ವಿ.
ಆ, ನೋಡಿ, ಇವರು ಬಿಗ್ ಬಾಸ್ ನ ನೋಡದೆ ಗಿಲ್ಲಿಗೋಸ್ಕರ ಅಂತೆ. ಆ, ಹಾಗೆ ಅವ್ರ ಅಷ್ಟೆಲ್ಲರೂ ನಾನು ಪ್ರಶ್ನೆ ಕೇಳ್ತೀನಿ. ಆ, ನೀವು ಜಿಯೋ ಹಾಟ್ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದ್ದೀರಾ ಮೇಡಮ್?
ಹಾ, ಆಗ್ತಾ ಇದ್ವಿ.
ಯಾರಿಗೆ ಹಾಕ್ತಾ ಇದ್ದೀರಾ ಮೇಡಮ್?
ಗಿಲ್ಲಿಗೆ.
ಹಾಗೇನೆ ನಿಮ್ಮ ತಿಪಟೂರಿನ ಜನತೆ ಪರವಾಗಿ ನಿಮ್ ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಗಿಲ್ಲಿಗೆ ಆಲ್ the best, ಗೆದ್ ಬರ್ಲಿ ಅಂತ ಹೇಳ್ತೀವಿ.
Hmm hmm Thank you so much madam.
Hmm, thank you, thank you.
Sir ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನರಸಿಂಹಮೂರ್ತಿ ದಾನಿ ಅಂತ.
ಆ ನರಸಿಂಹಣ್ಣಿ ದಾನೆ ನರಸಿಂಹಮೂರ್ತಿ ಅಣ್ಣ ಅವ್ರೆ, ಏ, ಕನ್ನಡ ಬಿಗ್ ಬಾಸ್ ನೋಡಿದ್ರಣ್ಣ?
ದಾನಿ. ಓಕೆ ಸರ್, ತುಂಬಾ ನೋಡ್ತೀವಿ. ಅದ್ರಲ್ಲೂ ನಮ್ಮ ಮನೆಯವ್ರು ತುಂಬಾ ಸಖತ್ ನೋಡ್ತಾ ಇರ್ತಾರೆ ಯಾವಾಗ್ಲೂ.
ಆ ಹಾ, ಇದ್ರಲ್ಲಿ ಯಾರು ಇಷ್ಟ ಅಣ್ಣ?
ನಮಗೆ ಗಿಲ್ಲಿ ನಟ ಸರ್.
ಅಣ್ಣ, ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರಲ್ಲ ಅಣ್ಣ, ಯಾಕಣ್ಣ ಹಿಂಗೆ?
ಸರ್, ಗಿಲ್ಲಿ ಗೆಲ್ಲೇಬೇಕು ಸರ್. ಇಲ್ಲ ಸರ್, ಅವರು ಯಾವ ಟೈಮಿಗೆ ಹೆಂಗ್ ಹೆಂಗ್ ಮಾಡ್ಬೇಕು ಏನೇನು ನ್ಯಾಚುರಲ್ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾ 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 ಅರ್ಥ ಮಾಡ್ಕೊಂಡವ್ರೆ,
ಜೀವನ ಅನ್ನೋದು ಹೆಂಗೆ ಅನ್ನೋದು ಅರ್ಥ ಮಾಡ್ಕೊಂಡಿದ್ದಾರೆ. ತಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಬಂದಿದ್ದಾರೆ.
ಬಂದವ್ರೆ.
ಹೌದು, ಅವ್ರು ಗೆಲ್ಲೇಬೇಕು, ಗೆಲ್ಲೇಬೇಕು.
ಹಾ, ಗೆಲ್ಲೇಬೇಕು. ಅ- ಅಣ್ಣ, ಜಿಯೋ ಹಾಟ್ಸ್ಟಾರ್ ಅಲ್ಲಿ ಓಟ್ ಹಾಕ್ಸ್ತಾ ಇದೀರ ಅಣ್ಣ?
ಹೌದು ಸರ್, ಗಿಲ್ಲಿ ಸರ್.
ಯಾರಿಗಣ್ಣ? ಹಾ, ನಿಮ್ಮ ತಿಪಟೂರಿನ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಮನಸ್ಪೂರ್ವಕ ಹೇಳ್ತಾ ಇದೀವಿ, ಗಿಲ್ಲಿ ನಟ ಗೆದ್ದು ಬರ್ಲಿ, ಗೆಲ್ ಬರ್ಲಿ.
ಹಾ ಹಾ ಗೆದ್ದು ಬರ್ಲಿ.
ಸುದೀಪ್ ಸರ್ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದಾರೆ.
ಹಾ ಹಾ ಗೆಲ್ದು ಗೆದ್ದು ಬರ್ಲೇಬೇಕು.
ಗಿಲ್ಲಿ ನಟ ಗೆದ್ದು ಬರ್ಲೇಬೇಕು ಸರ್, ಗೆಲ್ ಬರ್ಬೇಕು ಸರ್.
ಹಾ, ಚೆನ್ನಾಗ್ ಮಾತಾಡಿದ್ರಣ್ಣ.
Okay sir, thank you.
Welcome.